ನಾನು ಶಂಕರಣ್ಣ ಫಸ್ಟ್ ಟೈಮ್ ಇದೇ ಹೋಟ್ಲಾಗ ಬಿರಿಯಾನಿ ತಿಂದೋಗಿದ್ದು. ಶಂಕರಣ್ಣ, ದ್ಯಾಸ ಐತಿಲ್ಲ ನಿಮಗೆ ಬಿರಿಯಾನಿ? ಯಾಕೋ ರಾತ್ರಿ ಕನ್ಸಿಗೆ ಬಂದ್ಬಿಟ್ಟಿದ್ರಿ, ಬೇಗ ಸಿಗ್ರಿ. ಇಲ್ಲಿ ಬರ್ತಾ ನಮ್ಮ ಸಬ್ಸ್ಕ್ರೈಬರ್ ಸಿಕ್ರಿ ನೋಡಿ. ಅಣ್ಣ, ನಿಮ್ಮ ಹೆಸ್ರೇನು?
ನೋಡೋಣ, ನನ್ನ ಹೆಸರು ಅಜಿತ್ ಅಂತ ಅಣ್ಣ.
ಇವನು ನಮ್ಮ ಗೆಳೆಯ. ನಾಲ್ಕು ಗಂಟೆಗೆ ಎದ್ದು ಬಂದಾನೆ. ಇವ್ನು ಇಲ್ಲೇ ಟಿಪ್ಪರ್ ಕಾಣ್ತೈತಲ್ಲ ಹಿಂದೆ, ಅದೇ ನೋಡಿ. ಇಲ್ಲೇ ಮಣ್ಣು ಜಲ್ಲಿ ಹೊಡಿತಾನೆ, ಇವನೇನು ದೂರ ಬರಲ್ಲ. ಒಂದು ಟ್ರಿಪ್ ಬಾರ ಅಂದ್ರೆ ಬರೋದಿಲ್ಲ. ಟೀ ಕುಡಿಯಕ್ಕೆ ನಿಲ್ಸಿದೀವಿ, ಟೀ ಕುಡಿದು ಹೋಗೋಣ ಬನ್ನಿ.
ಸ್ವಾಗತಂ ಸುಸ್ವಾಗತ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಬಿಜಾಪುರಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಿಜಾಪುರಿಗೆ ಬಂದ್ಮೇಲೆ ಬಿಜಾಪುರಿಂದ ಹದಿಮೂರು ಕಿಲೋಮೀಟ್ರ್ ಐತೆ. ರಾತ್ರಿ ಅಣ್ಣಾಚಿ ಹೋಟ್ಲಾಗ ಮಕ್ಕಂಡು ಎದ್ದು ಬಂದು ಹಿಂಗೆ ಪಂಢರಪುರದ ಮೇಲೆ ಬಂದಿದ್ವಿ. ಪಂಢರಪುರದ ಮೇಲೆ ಬಂದು ಇಲ್ಲಿಗೆ ಬಂದಾಗ ಭಯಂಕರ ನಿದ್ದೆ ಬಂದ್ಬಿಡ್ತು. ನಿದ್ದೆ ಬಂದಾಗ ಇನ್ನೇನು ಸೈಡ್ಗೆ ಹಾಕ್ಬಿಟ್ಟೆ. ಇವಾಗ ಹೇಳಕ್ ಬರಲ್ಲ ನನಗೆ. ಪಾಪ ಮೊನ್ನೆ ಓಡಿಸ್ಕೊಟ್ಟಿದ್ದ ಇದ್ರ ಹತ್ರ, ಶಿರಡಿ ಹತ್ರ. ಇವಾಗ ಓಡಿಸ್ಬಾ ಅಂತೇಳಿ ಹೇಳಕ್ಕಾಗಲ್ಲ. ಅವನು ಹಿಂದೆ ಕಾತ್ಕೊಂಡು ಕುತ್ಕೊಂಡಿದ್ದ. ಸೈಡ್ಗೆ ಹಾಕಿದೆ. ಆಗಿದ್ದು ಏನಂದ, ಅಣ್ಣ ನಿದ್ದೆ ಬರ್ತೈತೆ ಕಣ ಅಂದೆ. ಹಾಂ, ಸೈಡ್ ಹಾಕಿ ಮಕ್ಕಂಡು ಹೋಗೋಣ ಅತ್ಲಾಗ ಅಂದ. ಆಗಿದ್ದು ಸೈಡ್ ಹಾಕಿ ಇಬ್ರು ಮಕ್ಕಂಡು ಎದ್ದು ಹೋಗ್ತಿದ್ವಿ. ಓಡ್ಸಂತ ಹೇಳ್ಬೋದಾಯ್ತು ನಾನು. ಪಾಪ ಅವನು ಸುಸ್ತಾಗ್ಯಾನ. ಯಾಕೆ ಗೊತ್ತಾ, ನಾವು ಅವನಿಗೆ ಮಕ್ಕಳಕ್ಕೆ ಬಿಟ್ಟಿಲ್ಲ. ನಾವು ಮೇಲೆ ನೋಡು ಹಿಂದೆ ನೋಡು ಅಂತೇಳಿ ಅಲ್ಲಿ ಬೈಪಾಸಾಗಿ ಮೇಲೆ ಹಚ್ಚಿದ್ವಿ. ಅವನು ಮಕ್ಕಂಡ್ಲಿಲ್ಲ, ಹಂಗೆ ಕುತ್ಕೊಂಡಿದ್ದ. ಅದಕ್ಕೆ ಈ ಮೂವರಿಗೂ ಒಂದೇ ಸಲ ನಿದ್ದೆ ಬಂದಿತ್ತು. ಮೂವರು ಮಕ್ಕಂಡು ಎದ್ದು ಹೋಗ್ತಿದ್ವಿ ನೋಡಿ. ಹಿಂದೆ ಬರ್ತೈತೆ. ಇನ್ನೇನು ಹೈವೇ ರೋಡ್ ಒಂದು ಹತ್ತು ಕಿಲೋಮೀಟ್ರ್ ಐತೆ ಅಷ್ಟೇ. ಹೈವೇ ರೋಡ್ ಹತ್ಬಿಟ್ರೆ ಏನಂಗೆ ಹೋಗ್ತಾ ಇರೋದೆ. ನಾಲ್ಕು ನಾವು ಮಕ್ಕಂಡಾಗ ನಾಲ್ಕು ಗಂಟೆ ಗುರು, ನಾಲ್ಕು ಗಂಟೆಗೆ ಮಕ್ಕಂಡು ಏಳುವರೆಗೆ ಎದ್ದಿದ್ದೀವಿ. ಏಳುವರೆಗೆ ಎದ್ದು ಹೋಗ್ತಿದ್ದೀವಿ ನೋಡಿ. ನನ್ನ ಅದು ಗಾಡಿದು ಯಾಕೋ ಡೀಸೆಲ್ ಫಿಲ್ಟ್ರು ಹೋಗಿದ್ದಂಗೆ ಐತೆ, ಹಾಕ್ಸ್ಬೇಕು. Diesel filter oil filter change ಮಾಡಿಸ್ಬೇಕು. ಗಾಡಿ ಮೈಲೇಜ ಬರ್ತಿಲ್ಲ ಗುರು. ಎರಡು ಪಾಯಿಂಟ್ ಐದು ಆರು ಬರ್ತೈತೆ, ಎರಡು ಪಾಯಿಂಟ್ ನಾಲ್ಕು ಬಂದೈತೆ. ನಾನು ನಿನ್ನೆ ಡೀಸೆಲ್ ಹಾಕ್ಸ್ದಾಗ ನಮ್ಮ ಓನರ್ ಅಂತೂ ಸುಮ್ಮನೆ ಪಾಪ ಬೊಂಬೆ ಹೊಡೆದ್ಬಿಟ್ಟ. ಹಿಂಗೆ ಈ ನಾಡಿ ಡೀಸೆಲ್ ಕುಡಿದ್ರೆ ನಾವೇನು ಲಾರಿ ಇಟ್ಕೊಂಬ ಇಟ್ಕೊಳಲ್ಲ ಕಣ, ನಾವು ಮಾರ್ಬಿಡ್ತೀವಿ. ಎಲ್ಲ ಲಾರಿನ ಕುಡಿದ್ರೆ ನಾವೇನು ಕುಡಿಬೇಕು ಅಂತಂದ. ನಾವು ನಾವು ಇದ್ರ ಮೇಲೆ ಬರ್ತಿದ್ವಿ, ನಾಸಿಕ್ ಘಾಟ್ ಮೇಲೆ, ಧರಂಪುರ್ ಘಾಟ್ ಮೇಲೆ. ಆ ಘಾಟ್ನಾಗೆ ಮೈಲೇಜ್ ಬಾ ಮೈಲೇಜ್ ಡೀಸೆಲ್ ಭಾರಿ ಕುಡಿಯೋದು, ಎರಡೂವರೆ ಲೆಕ್ಕಕ್ಕೆ ಬರೋದು. ಸಲಿ ನವಾಪುರ್ ಮೇಲೆ ಬಂದೀವಿ. ನಾಸಿಕ್ ಮೇಲೆ ಬರೋದಕ್ಕಿಂತ ಕಿಲೋಮೀಟ್ರ್ ಜಾಸ್ತಿ ಆಗೈತೆ. ಅಲ್ಲಿ ಮುನ್ನೂರ ನಲ್ವತ್ತು ಲೀಟ್ರ್ ಹಿಡಿದು ಮುನ್ನೂರ ನಲ್ವತ್ತೇಳು ಲೀಟ್ರ್ ಹಿಡಿದಿತ್ತು ಓ ಟ್ರಿಪ್ಪು. ಈ ಟ್ರಿಪ್ ಫುಲ್ ಮಾಡಿಸಿದಾಗ ಎಷ್ಟೋ ಎಂಟುನೂರ ಅರವತ್ತು ಕಿಲೋಮೀಟ್ರೇನೋ ಆಗಿತ್ತು. ಫುಲ್ ಮಾಡಿಸ್ಕೊಂಡು ಲೋಡ್ ಮಾಡ್ಕೊಂಬರಕ್ಕೆ ಹೋಗಿದ್ದೆ. ಎಂಟುನೂರ ಅರವತ್ತು ಕಿಲೋಮೀಟ್ರಿಗೆ ಮುನ್ನೂರ ನಲ್ವತ್ತು ಲೀಟ್ರ್ ಡೀಸೆಲ್ ಹಿಡಿತು. ಅಂದರೆ ನಾವು ಸಟಾಣದ ಮೇಲೆ ಬಂದಿದ್ರೆ ಇನ್ನೊಂದು ಹದಿನೈದು ಇಪ್ಪತ್ತು ಲೀಟ್ರ್ ಕಮ್ಮಿ ಹಿಡಿಯೋದು. ಯಾಕಂದರೆ ಸಟಾಣದ ಮೇಲೆ ಬರೋಕ್ಕಾಗಲಿಲ್ಲ, ರೋಡ್ ಚೆನ್ನಾಗಿಲ್ಲ ಅಂತೇಳಿ ದುಲಿಯಾದ ಮೇಲೆ ಬಂದ್ವಿ. ಪೂರ್ತಿ ದುಲಿಯಾಯಿಂದ ಅಪ್ಪೆ ಬರ್ಬೇಕಾದ್ರೆ ಇದು ಸಿಂಗಲ್ ರೋಡ್ನಾಗ ಹೋದರೆ ಮೈಲೇಜ್ ಬರೋದಿಲ್ಲ. ಇವಾಗ ಮೈಲೇಜ್ ಬಂದೈತೆ. ಇವಾಗ ಪೂರ್ತಿ ಹೈವೇನಾಗ ಬಂದಿರೋದು. ರಾತ್ರಿ ಪಂಡ್ರಾಪುರ ಮೇಲೆ ಬಂದ್ವಿ, ಬ್ರೇಕ್ ಕೊಡ್ದಿಲ್ಲ, ಜಾಸ್ತಿ ಗೇರ್ ಹಾಕಿಲ್ಲ, ಏನು ಹಂಸಿಗೆ ಒಂದು ಸ್ಲೋ ಮಾಡ್ಕೊಂತ ಬಂದೀವಿ ಅಷ್ಟೇ. ಕಾಣ್ದದ್ದು ಗೊತ್ತಾಗದ ಹಂಸ್ನ ಎಗರ್ಸೇ ಬಿಟ್ಟಿವಿ. ಆ ಹಂಸ್ ಬಿಟ್ಟರೆ ಲಾರಿ ಇರಲ್ಲ, ಮುರಿದೋಕತ್ತೆ ಅಂತ ಹಂಸ್ ಎಗರ್ಸ್ಬಿಟ್ಟಿವಿ ರಾತ್ರಿ. ಯಾಕಂದ್ರೆ ಅಲ್ಲಿ ಸಿಗ್ನಲ್ ಬೋರ್ಡ್ ಇಲ್ಲ, ಮತ್ತೊಂದಿಲ್ಲ, ಮಗೋದೊಂದಿಲ್ಲ. ನಾನು ಈ ಕಡೆಯಿಂದ ಹೋಗ್ಬೇಕಾದ್ರೆ ಹಂಸ ಇರ್ಲಿಲ್ಲ, ಅಲ್ಲಿ ಬರ್ಬೇಕಾದ್ರೆ ಹಂಸ ಹಾಕ್ಬಿಟ್ಟಾರೆ, ಎರಡೆರಡು ಹಾಕ್ಬಿಟ್ಟಾರೆ ಒಂದೊಂದಾಗೆ. ಫಸ್ಟ್ನೇ ಯಾವಾಗ ಎಗರ್ಸಿದ್ವು ಆಮೇಲೆ ನೋಡ್ಕೊಂತ ಬಂದ್ವಿ. ಯಾವ್ದು ಇದು ಕಾಂಪೌಂಡು, ಏರ್ಪೋರ್ಟ್ ಕಾಂಪೌಂಡ್ ಆಗೈತೆ. ಫಸ್ಟ್ನೇ ಎಗರ್ಸ್ಬಿಟ್ವಿ, ಇಬ್ರು ಗೊತ್ತಾಗಿಲ್ಲ. ನಾನು ಈ ಕಡೆ, ನಮ್ಮ ಗಾಡಿ ಆ ಕಡೆ ಇನ್ನೊಂದು, ಆಮೇಲೆ ನೋಡ್ಕೊಂತ ಬಂದ್ವಿ. ಇನ್ನೇನು ಫಸ್ಟು ಟೀ ಕುಡಿಬೇಕಾಯ್ತು. ಎದ್ದಡಿ ಟೀ ಕುಡಿಯೋ ಅಭ್ಯಾಸ ನನಗೆ. ಏನು ಮಾಡ್ತೀಯ, ಅಲ್ಲಿ ಟೀ ಅಂಗಡಿ ಇರಲಿಲ್ಲ. ಮೇನ್ ರೋಡ್ಗೆ ಹೋಗಿ ಟೀ ಕುಡಿಯೋಣ ಬನ್ನಿ. ಆರ್ ಟಿ ಒ ಬಂದರೆ ಅವನು ಒಂದು ಕೇಸ್ ಬರೋ, ಅಲ್ಲಿ ಕೊಟ್ಟು ಬಂದರೂ ಬಿಡಲ್ಲ ಇಲ್ಲಿ. ಏನು ಇಲ್ಲಿ ಬರಂಗಿಲ್ಲ ಅಂತಾನೆ, ಏನು ಮಾಡಂಗಿಲ್ಲ. ಎಲ್ಲ ಅವ್ರ ಅವ್ರ ಬೆರ್ದಾಗ ನಡೆಸ್ಕೋಬೇಕಷ್ಟೇ ನಾವು. ಬನ್ನಿ ಹೈವೇ ರೋಡ್ಗೆ ಸಿಗುಮ್ಮ. ಇಲ್ಲೊಂದು ಪಾಕೆಟ್ ಹೊಡೆದೋಗ್ಬಿಟ್ಟತ್ ನೋಡಿ, ಹೆಂಗ್ ತೋರ್ತದ ಸೈಡಿಗೆಲ್ಲ ವೈಟು ಪೌಡ್ರ್ ಇದು. ಮಕ್ಕ ಹಚ್ಕೊಂಬೋದು, ಲಪ್ಪನೂ ಐತೆ, ಫುಲ್ ನೈಸ್ ಐತೆ ನೋಡ್ಗುರು. ಯಾರಿಗನ್ನ ತಗೊಂಡೋಗಿ ಕೊಟ್ರ ಮನೆ ಪಾಪ ಹಚ್ಕೊಂತಾರೆ. ಇಲ್ಲಿಂದ ಟೀ ಬ್ರೇಕಿಗೆ ನಿಲ್ಸಿದ್ವಿ, ಟೀ ಕುಡಿಯೋಣ, ಹಂಗೆ ನಾವು ಮಕ್ಕ ಗಿಕ್ಕ ತೊಳ್ಕೊಂಡು ಫ್ರೆಶ್ ಆಗೋಣ ಅಂತೇಳಿ. ನಮ್ಮ ಡ್ರೈವರ್ ಸಗಣಿ ಹಾಕಕ್ ಹೋಗಿದ್ದಾನೆ. ಬಂದ್ಮೇಲೆ ಫ್ರೆಶ್ ಆಗೋದ್ರಾತು. ಬೆಳಗಿನ ಕರ್ಮಗಳೆಲ್ಲ ಮುಗಿಸ್ಕೊಂಡ್ ಬರೋಕ್ಕೆ ನಾವು ರಾತ್ರಿನೇ ಮುಗಿಸಿದ್ವಿ. ಇನ್ನೊಬ್ಬನ್ ನೋಡಿದ್ರೆ ಕಾಲೆತ್ಕೊಂಡು ಮಕ್ಕೊಂಬಿಟ್ಟಾನೆ ನೋಡಿ. ಫಸ್ಟು ಮಕ್ಕ ಗಿಕ್ಕ ತೊಳ್ಕೊಂಡು ಆಮೇಲೆ ಸಿಗೋಣ ಬನ್ನಿ. ನಿನ್ನೆ ಒಂದು ಐದು ಗಂಟೆಗೆ ಬಂದು ಊರಾಗ ನಿಲ್ಸ್ಕೊಂಡಿದ್ದೆ. ಇವಾಗ ನಾಲ್ಕು ಗಂಟೆಗೆ ಎದ್ದೋಗ್ತಾ ಇದೀನಿ ನೋಡಿ ಖಾಲಿ ಮಾಡೋಕ್ಕೆ. ವಿಡಿಯೋ ಮಾಡಿರ್ಲಿಲ್ಲ, ಇವಾಗ ಎದ್ದು ಬಂದು ಮಾಡ್ತಾ ಇದೀನಿ. ನಮ್ ಗೆಳೆಯನದಾನೆ, ಅವನದು ಗಾಡಿ ಐತೆ, ಅವನು ಬರ್ತಾನೆ ಮಣ್ಣು ಹೊಡಿಯಕ್ಕೆ. ನೋಡಿ ಊರಾಗ ನಿಲ್ಸಿದ್ನಿ, ಯಾರೋ ಟ್ಯಾಂಕರ್ ಅಡ್ಡ ನಿಲ್ಸೋಗ್ಬಿಟ್ಟಿದಾನೆ.
ಟ್ಯಾಂಕರಿಗೆ ಗುದ್ಕೊಂಡು ಹೋಗೋದು ಇವಾಗ. ಇನ್ನೊಂದ್ ದಿವಸ ನನ್ನ ಗಾಡಿಗೆ ಅಡ್ಡ ನಿಲ್ಲಿಸ್ದಂಗೆ ಜಾಗ ಬಿಟ್ಟಿದ್ದಾನೆ. ಎಲ್ಲ ನಾ ಹತ್ತ ನಿಲ್ಸ್ಬೇಕಾಗಿತ್ತು ಹೇಳ್ತಿದ್ದೆ. ರಿವರ್ಸ್ ತಕೊಳಕ್ಕೆ ಹಿಂದೆನೂ ಒಂದು ಬುಲೆರೋ ನಿಂತತೆ, ಅದಕ್ಕೆ ಸುಮ್ಮನೆ ಇದೀನಿ. ಜಾಗ ಇತ್ತು ಐತೆ ಬಿಟ್ಟಿದ್ದಾನೆ, ಇಲ್ಲ ಅಂದಿದ್ರೆ ಹೇಳ್ತಿದ್ದೆ ಅವನು ಟ್ಯಾಂಕರ್ ನಿನ್ಗೆ ಫೋನ್ ಮಾಡಿ ಮಧ್ಯರಾತ್ರಿನೇ. ಬನ್ನಿ, ನಮ್ ಗೆಳೆಯ ಸಿಗ್ತಾನೆ, ಅವನ ಹತ್ರ ಹೋಗಿ. ದುರ್ಗದ ರಿಂಗ್ ರೋಡ್ನಾಗ ಬಂದ್ವಿ. ಇಲ್ಲಿ Sukhsagar South Indian North National Hotel ಗುರು ಇದು. ನಾನು ಶಂಕರಣ್ಣ ಫಸ್ಟ್ ಟೈಮ್ ಇದೇ ಹೋಟ್ಲಾಗ ಬಿರಿಯಾನಿ ತಿಂದೋಗಿದ್ದು. ಶಂಕರಣ್ಣ ದಾಸ ಐತಿಲ್ಲ ನಿಮಗೆ ಬಿರಿಯಾನಿ? ಯಾಕೋ ರಾತ್ರಿ ಕನ್ಸಿಗೆ ಬಂದ್ಬಿಟ್ಟಿದ್ರೆ ಬೇಗ ಸಿಗ್ರಿ. ಇಲ್ಲಿ ಬರ್ತಾ ನಮ್ಮ ಸಬ್ಸ್ಕ್ರೈಬರ್ ಸಿಕ್ರಿ ನೋಡಿ. ಅಣ್ಣ ನಿಮ್ಮ ಹೆಸ್ರೇನು?
ನೋಡೋಣ, ನನ್ನ ಹೆಸರು ಅಜಿತ್ ಅಂತ ಅಣ್ಣ.
ಇವನು ನಮ್ಮ ಗೆಳೆಯ. ನಾಲ್ಕು ಗಂಟೆಗೆ ಎದ್ದು ನಾನು. ಇವ್ನು ಇಲ್ಲೇ ಟಿಪ್ಪರ್ ಕಾಣ್ತೈತಲ್ಲ ಹಿಂದೆ, ಅದೇ ನೋಡಿ. ಇಲ್ಲೇ ಮಣ್ಣು ಜಲ್ಲಿ ಹೊಡಿತಾನೆ, ಇವನೇನು ದೂರ ಬರಲ್ಲ. ಒಂದು ಟ್ರಿಪ್ ಬಾರ ಅಂದ್ರೆ ಬರೋದಿಲ್ಲ. ಟೀ ಕುಡಿಯಕ್ಕೆ ನಿಲ್ಸಿದೀವಿ, ಟೀ ಕುಡ್ದು ಹೋಗೋಣ ಬನ್ನಿ. ಇದೇ ನೋಡಿ ಅವ್ನ ಟಿಪ್ಪರು ಕೆ ಎಸ್ ಸೆವೆಂಟೀನು ದಾವಣಗೆರೆ ಗಾಡಿ ತುಂಬಿರೋದು. ಇಲ್ಲೇ ಇದು ಜಲ್ಲಿ ತುಂಬ್ಕೊಂಬರಕ್ ಹೋಗ್ತಿದ್ದಾನೆ ಎಚ್ ಡಿ ಜೇನ್ಕೋಟಿಗೆ, ಸೊಂಡೆಕೆರೆ ಹತ್ರ. ನಾವೇನು ಅವನು ನಮ್ಮ ಸಬ್ಸ್ಕ್ರೈಬರ್ ಅಲ್ಲ, ನಮ್ಮ ಫ್ರೆಂಡ್ ಅವನು, ಜಿಗ್ರಿ ದೋಸ್ತು, ಚಡ್ಡಿ ದೋಸ್ತುಗಳು ನಾನು ಅವನು ಇಬ್ರು ಜೊತೆಗೆ ಓದಿರೋದು, ಜೊತೆಗೆ ಡ್ರೈವರ್ ಆಗಿರೋದು, ಜೊತೆಗೆ ಬಿಟ್ಟಿರೋದು. ನಾನು ಜಾಸ್ತಿ ಓದಿಲ್ಲ, ಅವನು ಒಂಚೂರು I T I ಮಾಡಿದಿ, I T I ಮಾಡಿ ಡ್ರೈವರ್ ಆಗಿದ್ದಾನೆ ಅವನು. ನಾನು ಏನು ಓದ್ದಲ್ಲೇ ಡ್ರೈವರ್ ಆಗಿದ್ನಿ. ನನ್ಕಿನ್ನ ಮುಂಚೆ ಲಾರಿಗೆ ಹೋಗ್ತಿದ್ದ ಅವನೇ. ರಜದಾಗ ಹೋಗೋದು, ಆಮೇಲೆ ಕಾಲೇಜ್ಗೆ ಹೋಗೋನು. ಆಮೇಲೆ ಅಂದರೆ ನನ್ಕಿನ್ನ ಮುಂಚೆ ಹೋಗಿದ್ದ ಅವನೇ, ಡ್ರೈವರ್ ಆಗಿದ್ದು ನಾನೇ ಫಸ್ಟು, ಆಮೇಲೆ ಸೆಕೆಂಡ್ ಅವನು. ಸೆಕೆಂಡ್ ಚಾನ್ಸ್ ಸಿಕ್ಕಿದ್ದ ಅವನಿಗೆ ಲೇಟಾಗಿ. ನನ್ಕಿನ್ನ ನಾನು ಡ್ರೈವರ್ ಆಗೊಂದು ಮೂರು ವರ್ಷದ ಮೇಲೆ ಚಾನ್ಸ್ ಸಿಕ್ಕಿದ್ದ ಅವನಿಗೆ. ಲೈಸೆನ್ಸ್ ಇಲ್ದಂಗೆ ಓಡಿಸಿದ್ದು ಇಬ್ರು. ಫಸ್ಟ್ ಲೈನ್ ಮೇಲೆ ಓಡಾಡ್ಸಿದ್ದ ಅವನನ್ನು. ಅಂದ್ರೆ ಹಿಂಗೆ ಲಾಂಗ್ ಎಲ್ಲ ಬರ್ತಿದ್ದಿಲ್ಲ, ಗುಜರಾತು, ಮಹಾರಾಷ್ಟ್ರ ಎಲ್ಲ, ಬಳ್ಳಾರಿ, ಹೈದ್ರಾಬಾದು. ಹೈದ್ರಾಬಾದು ಕಮ್ಮಿ, ಬಳ್ಳಾರಿ, ಸಿರುಗುಪ್ಪ, ಸಿನ್ನೂರು ಬರೋನು. ಇಬ್ಬರು ಜೊತೆಗೆ ಓಡಾಡ್ತಿದ್ವಿ. ಇವಾಗ ಹೋಗ್ತಿದ್ದಾನೆ ನೋಡಿ, ಅವ್ನ ಲಾರಿ ಇವತ್ತೇ ಸಿಕ್ಕಿರೋದು. ಫಸ್ಟ್ ಗಾಡಿಗೆ ಹೋಗಿ ಬಂದ್ಮೇಲೆ ಒಬ್ಬ ಸ್ನೇಹಿತ ಅಂತ ಇರ್ತಾನೆ, ಅವನ ಹತ್ರನೇ ಹೋಗಿ ಮಾತಾಡ್ಕೊಂಡು ಹೊತ್ಕೊಳೋದು ನಾನು. ಅವ್ನು ಬಂದಿರೋದೇ ಗೊತ್ತಿಲ್ಲ ನನಗೆ. ರಾತ್ರಿ ಅವನೇ ಫೋನ್ ಮಾಡ್ದ ನಾಲ್ಕು ಗಂಟೆಗೆ, ಬಾರ ಹೋಗೋಣ, ನಾನು ಬರ್ಬೇಕು, ದೊಡ್ಡ ಸೀತನಹಳ್ಳಿಗೆ ಮಣ್ಣು ಹೊಡ್ಯಕ್ಕೆ ಹೋಗೋಣ ಅಂದಾಗ ಅವಾಗ ಎದ್ದು ಬಂದಿದ್ದು ನಾನು. ಯಾರು ಇವ್ನು ಇಷ್ಟೊತ್ತಿನಾಗ ಫೋನ್ ಮಾಡ್ತಾನೆ ಅಂತೇಳಿ ಬೈಕೊಂಡು ಎದ್ದು ಬಂದು ಬೈಕೊಂಡು ಎದ್ದಾಗ ಆಮೇಲೆ ಇವನು ಹೋಗ್ತಿದ್ದಾನೆ ನೋಡಿ. ಅವ್ನ ಖಾಲಿ ಗಾಡಿ ಬೇರೆ ಬರ್ರ ನಂಗೆ ಹೋಗ್ಬಿಟ್ಟ ಅಪ್ಪನಾಗೆ.
ನಂದು ಲೋಡ್ ಗಾಡಿ, ನಿಧಾನಕ್ಕೆ ಹೋಗ್ತಾ ಇದ್ನಿ. ಆಮೇಲೆ ಸೈಡ್ ಹೊಡ್ಕೊಂಡು ಹೋಗ್ತಾ ಇರೋದೇ ಗುರು. ನಮ್ಮ ಗೆಳೆಯ ಅಂದರೆ ಗೆಳೆಯ ಅವನು. ನಾನು ಏ ಇಲ್ಲಿ ಇಂಥ ತೆಗಿದೀನಿ ಬಾರ, ನನಗೆ ಮನೆಗೆ ಕರ್ಕೊಂಡು ಹೋಗಂದ್ರೆ ಬೈಕ್ ತಗೊಂಬರ್ತಾನೆ, ಇಲ್ಲ ನಂದಾಗ್ಲಿ ತರ್ತಾನೆ ಅವನದಾಗ್ಲಿ ತರ್ತಾನೆ. ನನ್ನ ಹತ್ರ ಬೈಕ್ ಇಲ್ದಾಗೆ ಅವನೇ ಕರ್ಕೊಂಬರ್ತಿದ್ದ, ಕರ್ಕೊಂಡು ಹೋಗ್ತಿದ್ದ, ಬಿಟ್ಟು ಬರ್ತಿದ್ದ. ಮತ್ತೆ ಫೋನ್ ಮಾಡಿದರೆ ಬರೋನು. ಅವನು ಡ್ಯೂಟಿ ಮೇಲೆ ಇಲ್ಲ ಅಂದ್ರೆ, ಗಾಡಿ ಮೇಲೆ ಇಲ್ಲ ಅಂದರೆ ಬರೋನು, ಗಾಡಿಗಿದ್ರೆ ಫೋನ್ ಮಾಡ್ತಿದ್ದಿಲ್ಲ. ಆಮೇಲೆ ನಮ್ಮ ತಮ್ಮ ಬಂದು ಕರ್ಕೊಂಡು ಹೋಗೋಣ. ನಮ್ಮ ತಮ್ಮಗೆ ಫೋನ್, ಈ ಟ್ರಿಪ್ ಅವನು ಬರ್ತಾನೆ ಒಂದು ಟ್ರಿಪ್ ನಾಗ್ಪುರಿಗೆ, ಇಲ್ಲಾಂದ್ರೆ ಎಲ್ಲನೇ ಕರ್ಕೊಂಡು ಹೋಗೋಣ ಅವನಿಗೆ. ರಜಾ ಮುಗಿದ್ದಾವೆ, ನಾನು ಒಂದು ಟ್ರಿಪ್ ಬರ್ತಂದ, ಸರಿ ಆಯ್ತು ಹೋಗೋಣ ಅಂತ ಹೇಳಿದ್ನಿ. ದರ್ಶುಗೆ ಮನೆಗೆ ಬೇಡ ಅಂದ್ರಂತ ಅವ್ರ ಮಮ್ಮಿ, ಅದಕ್ಕೆ ಮನೆಗೆ ಹೆಂಗೆ ಹೇಳ್ತಾರೆ ಹಂಗೆ ಕೇಳಪ್ಪ, ಬೇಡ ಅಂದರೆ ಬೇಡ ಅಂತ ಹೇಳಿದ್ನಿ. ಒಂದು ತಿಂಗ್ಳು ನೋಡ್ತಿ ಸಮಾಧಾನ ಮಾಡಿ ಬರ್ತಂದ, ಫಸ್ಟು ಮನೆಗೆ ಹೆಂಗೆ ಹೇಳ್ತಾರೆ ಹಂಗೆ ಕೇಳು ಅಂತ ಹೇಳಿ ಹಂಗೆ ಈ ಟ್ರಿಪ್ ಅವನ್ನೇ ಕರ್ಕೊಂಡೋಗಿ ನೆಕ್ಸ್ಟ್ ಟ್ರಿಪ್ ಯಾರನ್ನ ನೋಡ್ಬೇಕು. ಈಗೇನು ಸದ್ಯಕ್ಕೆ ದೂರ ಹೋಗಲ್ಲ, ಇಲ್ಲೇ ಹೋಗೋದು. ಒಟ್ಟು ನೋಡ್ಬೇಕು ಆಮೇಲೆ ಯಾರನ್ನ ಜೋಡಿಸ್ಕೊಳೋದು. ಶ್ರೀನಗರ ಹೋಗೋ ಟೈಮ್ನಾಗೆ ಯಾರನ್ನ ಜೋಡಿಸ್ಕೊಬೇಕು. ಈ ವರ್ಷ ಶ್ರೀನಗರ್ಗೆ ಹೋಗ್ಲೇಬೇಕಂತ ಪಣ ತೊಟ್ಬಿಟ್ಟಿದ್ದೀನಿ. ನಮ್ಮ ಮಾಲೀಕರು ಹೆಂಗೆ ಮಾಡ್ತಾರೆ ಏನೋ ಗೊತ್ತಿಲ್ಲ, ಇನ್ನು ಒಂಬತ್ತನೇ ತಿಂಗ್ಳಾಗ ಗೊತ್ತಾಗುತ್ತೆ ನಮಗೆ. ಬನ್ನಿ ಹೋಗಿ ಮುಂದೆ ಎಲ್ಲರೂ ಸಿಗಮ್ಮ. ಸಿರಾ ಪಾಸ್ ಮಾಡ್ಕೊಂಡು ಅಲ್ಲೇ ಮಧುಗಿರಿ ರೋಡ್ನಾಗ ಹೋಗ್ತಾ ಇದೀನಿ ನೋಡಿ. ಇವಾಗ ಇಲ್ಲಿಂದ ಗೌರಿಬಿದ್ನೂರ್ವರೆಗೂ ಸಿಂಗಲ್ ರೋಡಾಗೆ ಹೋಗ್ಬೇಕು. ಗೌರಿಬಿದ್ನೂರಲ್ಲ, ಮಧುಗಿರಿ ದಾಟಿದ್ರೆ ಆ ಕಡೆ ಹೈವೇ ಚಾಲು ಆಗೈತೆ. ಅದು ಎಲ್ಗನ್ನ ಮಾಡಿದಾರೋ ಗೊತ್ತಿಲ್ಲ. ನಮ್ಮ ಹುಡುಗ ಬರ್ತಂತ ಹೇಳಿದ್ದ ದರ್ಶ, ತುಮಕೂರು ಬ ತುಮಕೂರಾಗಿದ್ದ. ನಾಲ್ಕು ಗಂಟೆಗೆ ಇನ್ನೇನು ಫೋನ್ ಮಾಡೋಣ ಅಂದ್ಕೊಂಡು ಬರಲಿ, ಫೋನ್ ಮಾಡಲಿಲ್ಲ. ನಾನು ದುರ್ಗ ಬಿಟ್ಟಾಗ ಫೋನ್ ಮಾಡಿದ್ರೆ ಬರೋನು, ಬಂದು ಸಿರಾದಾಗಿರೋನು, ಖಾಲಿ ಮಾಡಕ್ಕೆ ಬರ್ತೀನಿ ಅಂದ. ಅವ್ನು ಬಂದಿದ್ರೆ ಒಂಚೂರು ವೀಡಿಯೋ ನನ್ನ ಎಡಿಟಿಂಗ್ ಮಾಡ್ಕೊಡೋನು. ಮತ್ತು ಬೆಳಗಿನ ಜಾವದಾಗ ಇನ್ನೇನು ಫೋನ್ ಮಾಡೋದು ಅಂತೇಳಿ ಸುಮ್ಮನೆ ಅದೇ. ನಾನು ಫೋನ್ ಮಾಡಿದರೆ ಬೈಕ್ ತಗೊಂಡು ಅದೇ ಬರ್ತ, ಬೈಕ್ನಾಗ ಬರ್ತಾನೆ ಅವನು, ಅದಕ್ಕೆ ಬೇಡ ಅಂತೇಳಿ ಸುಮ್ಮನೆ ಅದೇ. ಇವಾಗ ಫೋನ್ ಮಾಡಿ ಏನಣ್ಣ ಹಂಗೆ ಹೋಗಿದ್ದು ಫೋನ್ ಮಾಡ್ದಂಗೆ ಅಂದ. ಆಮೇಲೆ ಫೋನ್ ಮಾಡ್ತೀನಿ ಸುಮ್ಮನಿರೋ ಬಂದು ಅಂತೇಳಿ ಕಟ್ ಮಾಡಿದೆ. ಹ್ಞೂ ಆಯ್ತು ಸರಿ, ಅಲ್ಲಿ ಖಾಲಿ ಮಾಡಿ ಹೊಲ್ಟಾಗ ಫೋನ್ ಮಾಡಿ ಬರ್ತೀನಿ ಅಂದ. ಸರಿ ತಾಳ ಅಂತೇಳಿ ಹೇಳ್ದೆ. ಇನ್ನೇನು ಬಸ್ನಾಗ ಮಧುಗಿರಿಗೆ ಬಾ ಅಂತ ಹೇಳ್ಬೇಕಷ್ಟೆ. ಮಧುಗಿರಿಗೆ ಬಂದರೆ ಮಧುಗಿರಿಯಿಂದ ಮಧುಗಿರಿ ಹತ್ರ ಆಗುತ್ತೆ. ಮಧುಗಿರಿಗೆ ಬಂದರೆ ಕರೆಕ್ಟ್ ಆಗ್ತದೆ ನೋಡಿ. ಟೀ ಕುಡಿಬೇಕು ಎಲ್ಲನ, ಅಲ್ಲಿ ದುರ್ಗದಾಗ ಕುಡ್ದಿದ್ವಿ, ಇನ್ನೊಂದ್ಸಲ ಟೀ ಕುಡಿಬೇಕು. ಎಲ್ಲನ ನಿಲ್ಸ್ಬೇಕು, ಟೀ ಕುಡ್ದೆ ಸಿಗನ್ ಬನ್ನಿ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದು ಹಗ್ಗ ಟಾರ್ಪಲೆಲ್ಲ ಬಿಚ್ಚಿದ್ದೆ, ಶಾಂಪಲೆಲ್ಲ ತೆಗೆದು ತಿಂಡಿ ತಂದಿದ್ದೆ.
ಗೌರಿಬಿದ್ನೂರಾಗೆ ತಿಂಡಿ ತಿಂದು ಮಕ್ಕಂಬಿಟ್ಟಿದ್ದೆ. ಇವಾಗ ಎದ್ದು ಹೋಗಿ ಕೇಳಿದರೆ ಲೇಬರೇ ಬಂದಿಲ್ಲ ಅಂತ ಗುರು. ಲೇಬರ್ ಬಂದಿದ್ರೆ ನಾನು ಮಾತಾಡ್ಸೋಕೆ ಬಂದೇ ಬರೋ ಅವ್ರು ನಮ್ಮ ಗಾಡಿ ಹತ್ರ. ಯಾಕೋ ಬಂದಿಲ್ಲ ಅಂತ ನೋಡಿದ್ರೆ ಇವತ್ತು ಮಂಗಳವಾರ. ಅವ್ರಿಗೆ ಕೇಳಿದರೆ ಚಿಕನ್ ಮಟನ್ ತಿನ್ನಕ್ಕೆ ಹೋಗ್ಯಾರ ಅಂದರು. ಇವಾಗ ಅವ್ರು ಹೋಗಿದಾರ ಅಂದಮೇಲೆ ನಾವು ಹೋಗ್ಬೇಕಲ್ಲ. ನಮ್ಗೆ ಇಲ್ಲೇನೂ ಸಿಗಲ್ಲ, ಒಂದು ಟೀ ಸಮೇತ ಸಿಗಲ್ಲ ಇಲ್ಲಿ. ನಾನು ಬೆಳಗ್ಗೆ ಹೆಂಗನಾಗ್ಲಿ ಅಂತೇಳಿ ತಿಂಡಿ ತಂದೆ. ಆದ್ರೆ ಗಾಡ್ಯಾಗ ಎಲ್ಲ ಐಟಮ್ ಇದ್ದಾವೆ, ಮಾಡ್ಕೊಂಡು ತಿನ್ನಕ್ಕೆ ಬೇಜಾರು. ಅದಕ್ಕೆ ಇವಾಗ ಅಲ್ಲಿ ಹೋಗಿ ಅಂಗಡಿನಾಗ ಐಟಮ್ ತರಕ್ಕೆ ಹೋಗ್ತಾಯಿದ್ದೀನಿ. ತಕೊಂಬಂದು ಇವಾಗ ರಾತ್ರಿಗೆ ಮತ್ತೆ ನಾಳೆಗೆ ಆಗಷ್ಟು ಮಾಡ್ಕೊಂಡ್ರಾತು. ಇವಾಗ ಮಾಡಿದ್ದು ಅದೇನು ಕೆಟ್ಟೋಗಲ್ಲ, ನಾಳೆಗೆ ಬಿಸಿ ಮಾಡ್ಕೊಂಡು ಅದನ್ನೇ ಉಂಡ್ರಾತು. ಇವಾಗ ಹೋಟ್ಲ್ ಹತ್ರ ಹೋಗ್ತಾ ಇದ್ದೀನಿ. ಹೋಟ್ಲೆಲ್ಲ ಗುರು, ಇಲ್ಲಿ ಕಿರಾಣಿ ಅಂಗಡಿ ಐತೆ. ಕಿರಾಣಿ ಅಂಗಡಿ ಹತ್ರ ಹೋಗಿ ಎಲ್ಲ ಐತೆ, ಒಂದೇ ಒಂದು ಕಮ್ಮಿ ಐತೆ ಅಷ್ಟೇ. ಗರಂ ಮಸಾಲ ಇಲ್ಲ, ಅದನ್ನ ತರಬೇಕು. ಟೀನೂ ಕುಡಿಬೇಕು. ನಾನು ಬೆಳಗ್ಗಿಂದ ಟೀ ಅಂಗಡಿ ಇದ್ರೆ ಒಂದು ನಾಲ್ಕು ಸಲ ಟೀ ಕುಡಿತಿದ್ದೆ, ಟೀ ಅಂಗಡಿನೇ ಇಲ್ಲ. ಟೀ ಕುಡಿದು ಬರೋಣ. ಟೀ ಕುಡಿದು ಹಂಗೆ ಹೆಂಗೋ ಐಟಮ್ ತಗೊಂಡ್ಲೇಬೇಕು. ಇಲ್ಲಿ ಏನು ಸಿಕ್ತು ಒಂದು ತಗೊಂಡು ಹೋಗೋಣ ಬನ್ನಿ. ನಿನ್ನೆ ಮಂಗಳವಾರ ಲೇಬರ್ ಬಂದಿಲ್ಲ, ಇವತ್ತು ಬಂದಿದ್ದಾರೆ. ಬಂದರೆ ಆದರೆ ನಮ್ಮ ಗಾಡಿ ಖಾಲಿ ಆಗಿಲ್ಲ. ನಮ್ಮ ಗಾಡಿ ಫಸ್ಟ್ ಇದ್ದದ್ದು ನಮ್ಮದೇ ಲಾಸ್ಟ್ ಆಗೈತೆ. ಯಾಕಂದರೆ ಇಲ್ಲಿ ಮಾಲ್ ಯಾವ್ದು ಚೆನ್ನಾಗಿರುತ್ತೆ ಅದೇ ಫಸ್ಟು. ಅವ್ರು ಇಷ್ಟ ಬಂದಂಗೆ ತಗೊಂತಾರೆ. ಪಾರ್ಟಿ ನಾನು ಖಾಲಿ ಮಾಡಿಸ್ನಿ ಮಾಡಿಸ್ನಿ ಫಸ್ಟ್ ಗಾಡಿ ಅಂತ ಹೇಳ್ದೆ, ನೀನು ಹೇಳಿದ್ ನಡೆಯಲ್ಲ ಇಲ್ಲಿ. ಅವ್ರಿಗೆ ಫಸ್ಟ್ ಯಾವ ಗಾಡಿ ಬೇಕೋ ಅದನ್ನೇ ಖಾಲಿ ಮಾಡ್ಸೋದು ಅಂತಂದು ಟೀ ಕುಡಿದು ಹೋಗ್ತಾ ಇದ್ದೀನಿ. ಖಾಲಿ ಮಾಡಿ ನೋಡ್ಬೇಕು ಊರಿಗೆ ಹೋಗೋದು, ಇಲ್ಲಿಂದ ಏನಾದರೆ ಲೋಡ್ ಗೇಡ್ ನೋಡೋದು. ನಮ್ಮ ಓನರು ಖಾಲಿ ಮಾಡಿ ಫೋನ್ ಮಾಡಂತಾರೆ. ಯಾಕೋ ಖಾಲಿ ಮಾಡ್ದೆ ಸೀದಾ ದುರ್ಗ ಎಮ್ ಟಿ ಹೋಗ್ತಿದ್ವಿ. ಇವಾಗ ಯಾಕೋ ಖಾಲಿ ಮಾಡಿ ಫೋನ್ ಮಾಡಂತಾರೆ, ಆಮೇಲೆ ನೋಡೋದು. ಇದೇ ಫ್ಯಾಕ್ಟ್ರಿಯಿಂದನೇ ಪಾಯಿಂಟ್ ಲೋಡ್ ಆಗುತ್ತೆ ನಾಗ್ಪುರಿಗೆ. ಕೇಳಬೇಕು, ನನಗೊಂದ್ಸಲ ಹೇಳಿದ್ರು ಬಾಡಿಗೆ ಕಮ್ಮಿ ಅಂತ ತುಂಬಿರಲಿಲ್ಲ ನಾನು. ನೋಡೋಣ, ಕೇಳೋಣ ಎಷ್ಟು ಬಾಡಿಗೆ ಐತೆ ಏನು ಅಂತೇಳಿ ಲೋಡಿಂಗ್ ಒಳಗೆ. ಇಲ್ಲಾಂದರೆ ಊರಿಗೆ ಹೋಗೋದು, ಇಲ್ಲಾಂದರೆ ಫೋನ್ ಮಾಡೋದು ಗುರು. ಎರಡು ಗಂಟೆಗೆ ಒಳಗೆ ಬಿಟ್ಕೊಂಡ್ರೆ ಇವ್ರು ಖಾಲಿ ಮಾಡೋದು ಎಷ್ಟೊತ್ತಿಗೆ ನೋಡೋಣ ಅಂತ. ಆಮೇಲೆ ಬನ್ನಿ ಹೋಗೋಣ. ಈ ಟ್ರಾಲರು ಪೌಡರ್ ಲೋಡೆ ಇವರೆಲ್ಲ ನಮ್ಮ ಹಿಂದೆ ಇರೋದು, ಅದು ಇವತ್ತು ಬೆಳಿಗ್ಗೆ ಬಂದಿರೋದು. ಇವ್ರು ಹಂಗೆಲ್ಲ ಕೇಳಲ್ಲ, ಇವ್ರಿಗೆ ಯಾವ್ದು ಇಷ್ಟ ಬರ್ತದೆ ಅದನ್ನ ತಗೊಂಡೋಗಿ ಖಾಲಿ ಮಾಡೋದು. ನಮ್ಮ ಗಾಡಿನ ಅಲ್ಲೇ ಅಳ್ತೈತೆ ನೋಡಿ, ಟಾರ್ಪಲ್ ಎತ್ತಿಲ್ಲ ಏನಿಲ್ಲ. ಒಂಚೂರು ಹರಿದೋಗಿರೋ ಟಾರ್ಪಲ್ಲಿಗೆ ಪ್ಯಾಚ್ ಹಾಕೋಣ. ನೀರು ಇಳಿದು ಬಿಡ್ದಾವ ಗುರು ಒಳಗೆ, ಏನು ಮಾಡ್ಬೇಕು ಇನ್ನು. ಅದು ಜಲ್ಲಿ ವಾಪಿಂದ ತುಂಬ್ಕೆ ಬಂದಿದ್ದಾಗಿದ್ರೆ ನಡೆದೋಗ್ಬಿಡೋದು. ಇದಕ್ಕಿನ್ನ ಏನು ಜಡಿ ಐತೆ ಏನು. ಅಮಲ್ರೆಲ್ಲ ನಮ್ಮರೇ, ಆಮೇಲೆ ಗೊತ್ತಾಗುತ್ತೆ ಏನು ಎತ್ತ ಅಂತೇಳಿ. ಒಂಚೂರು ಟಾರ್ಪಲ್ ಹರಿದೋಗಿರೋದಕ್ಕೆ ಪ್ಯಾಚ್ ತಕ್ಕೊಬಂದಿನಿ, ಪ್ಯಾಚ್ ಹಾಕ್ಬೇಕು ನೋಡಿ.
ಇಲ್ಲಿ ಅರ್ಧೋಗೈತಿ. ಖಾಲಿ ಆತು, ಖಾಲಿ ಮಾಡ್ಕೊಂಡು ಹೊಲ್ಟೆ. ಮಧುಗಿರಿಗೆ ಹೋದ್ಮೇಲೆ ಗೊತ್ತಾಗ್ತತೆ ಏನಂತೇಳಿ. ಇಲ್ಲಿ ಏನಿಲ್ಲ, ಮಧುಗಿರಿಗನ್ನ ಬಾ ಅಂತ ಹೇಳಿದಾನೆ. ಇಷ್ಟ ತಕನ ಇಲ್ಲೆಲ್ಲ ಕೇಳಿದ್ವಿ, ಮಧುಗಿರಿಗೆ ಬಾ ಅಂತ ಹೇಳಿದ್ದ. ಇವಾಗ ಮಧುಗಿರಿಗೆ ಹೋಗಿ ಫೋನ್ ಮಾಡೋಣ. ತುಮಕೂರ್ಗೆ ಹೋಗ್ಬೇಕು, ಊರಿಗೆ ಹೋಗ್ಬೇಕು. ಇಲ್ಲಿ ನೋಡಿದ್ರೆ ಇದು ಮಳೆ ಜೋರಾಗೂ ಬರಂಗಿಲ್ಲ, ಬಿಟ್ಟಾನು ಬಿಡಂಗಿಲ್ಲ. ಸುಮ್ಮನೆ ಜಿನಿ ಜಿನಿ, ಗ್ಲಾಸ್ ಎಲ್ಲ ಗಲೀಜು ನೋಡಿ. ಹೈವೇ ರೋಡಲ್ಲಿ ಹೊಡ್ಸ್ಕೊಂಡ್ ಬನ್ನಿ.